ಭಾರತ ಮತ್ತೆ ಪಾಕಿಸ್ತಾನದಂತಹ ಪರಮಾಣು ಅಸ್ತ್ರವುಳ್ಳ ರಾಷ್ಟ್ರಗಳ ನಡುವಿನ ಯುದ್ಧವನ್ನ ತಡೆಯೋದಿಕ್ಕೆ ಅಂತಾರಾಷ್ಟ್ರೀಯ ವ್ಯಾಪಾರವನ್ನ ಒಂದು ಸಾಧನವಾಗಿ ಬಳಸಬಹುದಾ? ಟ್ರಂಪ್ ಆಡಳಿತ ಕೇವಲ ಆರ್ಥಿಕ ಒತ್ತಡದ ಮೂಲಕ ಯುದ್ಧ ನಿಲ್ಲಿಸುವಲ್ಲಿ ನಿಜವಾಗಿಯೂ ಯಶಸ್ವಿ ಆಗಿದೆಯಾ? ಪ್ರಾದೇಶಿಕ ಸಂಘರ್ಷದಲ್ಲಿ ಅಮೆರಿಕಾದಂತಹ ಜಾಗತಿಕ ಶಕ್ತಿಗಳು ಇಂಥ ಒತ್ತಡವನ್ನ ಹಿಡಿತ ಸಾಧಿಸೋದಿಕ್ಕೆ ಬಳಸೋದು ನೈತಿಕತೆನ? ಭಾರತ ಪಾಕ್ ಉದ್ವಿಗ್ನತೆಯನ್ನು ಕಡಿಮೆ ಮಾಡುವಲ್ಲಿ ಟ್ರಂಪ್ ಅವರ ನಿಜವಾದ ಪಾತ್ರದ ಬಗ್ಗೆ ಅಮೆರಿಕ ನ್ಯಾಯಾಲಯದಲ್ಲಿ ವಾದ ಏನ್ ಹೇಳುತ್ತೆ? ವ್ಯಾಪಾರ ನಿಲ್ಲಿಸುವಂತಹ ಟ್ರಂಪ್ ಬೆದರಿಕೆಗೆ ಭಾರತ ಮತ್ತೆ ಪಾಕಿಸ್ತಾನ ಹೇಗೆ ಪ್ರತಿಕ್ರಿಯಿಸಿದ್ವು? ಅದು ಭಯಾನೋ ಅಥವಾ ತಂತ್ರನೋ? ಹೆಚ್ಚುತ್ತಾ ಇರುವಂತಹ ಅಸ್ಥಿರತೆ ನಡುವೆ ವ್ಯಾಪಾರ ರಾಜತಾಂತ್ರಿಕತೆ ಶಾಂತಿಯ ಹೊಸ ಅಸ್ತ್ರ ಆಗಬಹುದಾ? ಟ್ರಂಪ್ ಸರ್ಕಾರ ಅಮೆರಿಕದ ಸುಪ್ರೀಂ ಕೋರ್ಟ್ನಲ್ಲಿ ನೀಡಿರುವಂತಹ ಹೇಳಿಕೆ ಹಿನ್ನೆಲೆಯಲ್ಲಿ ಎದ್ದಿರುವಂತಹ ಗಂಭೀರ ಪ್ರಶ್ನೆಗಳಿವು. ಅವುಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಭಾರತ ಮತ್ತೆ ಪಾಕಿಸ್ತಾನ ನಡುವಿನ ಸಂಘರ್ಷವನ್ನ ನಿಲ್ಲಿಸೋದಕ್ಕೆ ಟ್ರಂಪ್ ಸರ್ಕಾರ ವ್ಯಾಪಾರ ವಿಷಯವನ್ನ ಬಳಸಿತ್ತು ಅಂತ ಅಮೆರಿಕ ಸರ್ಕಾರ ಅಮೆರಿಕದ ನ್ಯಾಯಾಲಯದಲ್ಲಿ ಅಫಿಡೇವಿಟ್ ಅನ್ನು ಸಲ್ಲಿಸಿದೆ. ಭಾರತ ಮತ್ತೆ ಪಾಕಿಸ್ತಾನ ನಡುವಿನ ಉದ್ವಿಗ್ನತೆಯನ್ನ ನಿಲ್ಲಿಸುವಲ್ಲಿ ವ್ಯಾಪಾರ ಒತ್ತಡ ಬಹಳ ಮುಖ್ಯವಾದಂತಹ ಪಾತ್ರವನ್ನ ವಹಿಸಿದೆ ಅಂತ ಅಮೆರಿಕ ಸರ್ಕಾರ ತನ್ನ ಅಫಿಡೇವಿಟ್ನಲ್ಲಿ ದಾಖಲಿಸಿತ್ತು. ಇದಕ್ಕೂ ಮೊದಲು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳು ಮತ್ತೆ ಸಾರ್ವಜನಿಕ ಭಾಷಣಗಳ ಮೂಲಕ ಭಾರತ ಮತ್ತೆ ಪಾಕಿಸ್ತಾನ ಯುದ್ಧ ನಿಲ್ಲಿಸದಿದ್ರೆ ವ್ಯಾಪಾರವನ್ನ ನಿಲ್ಲಿಸೋದಾಗಿ ಬೆದರಿಕೆಯನ್ನ ಹಾಕಿದ್ದಾಗಿ ಮತ್ತೆ ಮತ್ತೆ ಹೇಳಿದ್ರು. ತಾನು ಈ ರೀತಿ ಹೇಳಿದ ನಂತರನೇ ಭಾರತ ಮತ್ತೆ ಪಾಕಿಸ್ತಾನ ಎರಡೂ ಕದನ ವಿರಾಮಕ್ಕೆ ಒಪ್ಕೊಂಡ್ವು ಅಂತ ಹೇಳಿದ್ರು. ಟ್ರಂಪ್ ಅವರ ಈ ಹೇಳಿಕೆಯನ್ನ ಅನೇಕ ಜನರು ಕೂಡ ಒಪ್ಕೊಂಡ್ರು. ಭಾರತೀಯ ಸೇನೆ ಭಯೋತ್ಪಾದನೆ ಅಂತ ಗಂಭೀರ ಸಮಸ್ಯೆ ವಿರುದ್ಧ ಹೋರಾಡ್ತಾ ಇರುವಾಗ ವ್ಯಾಪಾರದ ಬೆದರಿಕೆ ಒತ್ತಡದಲ್ಲಿ ಭಾರತ ಕದನ ವಿರಾಮವನ್ನ ಜಾರಿಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ಇದಲ್ಲದೆ ಯಾವುದೇ ಕಾರಣಕ್ಕಾಗಿ ಯುದ್ಧದ ಪರಿಸ್ಥಿತಿಯನ್ನು ತಪ್ಪಿಸಿ ಕದನ ವಿರಾಮವಾಗಿ ಪರಿವರ್ತಿಸಿದ್ರೆ ಅದು ತುಂಬಾ ಒಳ್ಳೆಯದು ಅಂತ ಅನೇಕ ಜನರು ಸರಿಯಾದ ತಾರ್ಕಿಕತೆಯೊಂದಿಗೆ ಕೇಳಿದ್ರು. ಶಾಂತಿ ಇರಬೇಕು, ಆದ್ರೆ ವ್ಯಾಪಾರ ಬೆದರಿಕೆ ಒತ್ತಡದಲ್ಲಿ ಕದನ ವಿರಾಮವನ್ನ ಘೋಷಿಸಿದ್ರೆ, ಕದನ ವಿರಾಮದ ಹಿಂದೆ ಅಮೆರಿಕದ ಬೆದರಿಕೆ ಇದ್ರೆ ಆಪರೇಷನ್ ಸಿಂಧೂರ್ ಭಯೋತ್ಪಾದನೆಯ ವಿರುದ್ಧ ಎಚ್ಚರಿಕೆಯಿಂದ ಪರಿಗಣಿಸಿದ ನಂತರ ತೆಗೆದುಕೊಂಡಂತ ಒಂದು ಗಂಭೀರ ಹೆಜ್ಜೆನ ಅಥವಾ ನಮ್ಮ ದೇಶದ ಜನರನ್ನ ನಂಬಿಸೋದಿಕ್ಕೆ ಮಾಡಿದಂಥ ಪ್ರಚಾರದ ಕೆಲಸನ ಅನ್ನುವಂಥ ಪ್ರಶ್ನೆಯು ಕೂಡ ಇಲ್ಲಿ ಉದ್ಭವಿಸುತ್ತೆ. ಯಾಕಂದ್ರೆ ಯಾವುದೇ ದೇಶದ ಸೈನಿಕರ ಜೀವ ಮತ್ತೆ ರಾಷ್ಟ್ರೀಯ ಭದ್ರತೆಯ ಮೌಲ್ಯ ಯಾವುದೇ ರೀತಿಯ ವ್ಯಾಪಾರ ಒತ್ತಡಕ್ಕಿಂತ ಹೆಚ್ಚಿನದಾಗಿದೆ. ಭಾರತ ಸರ್ಕಾರ ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆಯನ್ನು ಸಂಪೂರ್ಣವಾಗಿ ನಿರಾಕರಿಸಿತು. ವಿದೇಶಾಂಗ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಅವರು ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತೀಯ ಮತ್ತೆ ಅಮೆರಿಕನ್ ನಾಯಕರ ನಡುವೆ ಹಲವಾರು ಮಾತುಕತೆಗಳು ನಡೆದಿವೆ ಅನ್ನೋದು ಸ್ಪಷ್ಟವಾಗಿ ಹೇಳಿದ್ರು. ಆದ್ರೆ ಈ ಮಾತುಕತೆಯಲ್ಲಿ ವ್ಯಾಪಾರದ ವಿಷಯವನ್ನ ಎತ್ತಲಾಗಿಲ್ಲ. ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಕದನ ವಿರಾಮ ದ್ವಿಪಕ್ಷೀಯ ನಿರ್ಧಾರ ಅಂತ ಹೇಳಿದ್ರು. ಅದನ್ನೇ ರಣಧೀರ್ ಜೈಸ್ವಾಲ್ ಅವರು ಗುರುವಾರ ಮತ್ತೆ ಪುನರುಚ್ಚರಿಸಿದ್ದಾರೆ. ಭಾರತ ಪಾಕ್ ಕದನ ವಿರಾಮದ ಮಾತುಕತೆಯಲ್ಲಿ ವ್ಯಾಪಾರದ ವಿಷಯ ಬಂದೇ ಇಲ್ಲ ಅಂತ ಹೇಳಿದ್ರು.
ಆದ್ರೆ ಈಗ ಅಮೆರಿಕದ ಟ್ರಂಪ್ ಸರ್ಕಾರ ಅಮೆರಿಕ ನ್ಯಾಯಾಲಯದಲ್ಲಿ ಒಂದು ಮಾತನ್ನ ಹೇಳಿದ್ದು, ಅದು ಡೊನಾಲ್ಡ್ ಟ್ರಂಪ್ ಅವರ ಈ ಹಿಂದಿನ ಹೇಳಿಕೆಗಳಿಗೆ ಹೆಚ್ಚಿನ ಪುಷ್ಟಿಯನ್ನ ನೀಡುತ್ತೆ. ಮೊದಲ ಬಾರಿಗೆ ಟ್ರಂಪ್ ಸರ್ಕಾರ New York federal court of ಅಮೆರಿಕಾದಲ್ಲಿ, ಅಂದ್ರೆ ಅಮೆರಿಕ ನ್ಯಾಯಾಲಯದಲ್ಲಿ ಲಿಖಿತ ಕಾನೂನು ದಾಖಲೆಯನ್ನ ನೀಡಿದೆ. ಒಂದ್ ರೀತಿಯಲ್ಲಿ ಅದನ್ನ ಭಾರತದ ಅಫಿಡೇವಿಟ್ ಅಂತ ಕೂಡ ಅಂದುಕೊಳ್ಬಹುದು. ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಪೂರ್ಣ ಪ್ರಮಾಣದ ಯುದ್ಧವನ್ನ ತಡೆಯೋದಕ್ಕೆ ಡೊನಾಲ್ಡ್ ಟ್ರಂಪ್ ವ್ಯಾಪಾರ ವಿಷಯವನ್ನ ಬಳಸಿದ್ದಾರೆ ಅಂತ ಆ ಒಂದು ದಾಖಲೆಯಲ್ಲಿ ಹೇಳಲಾಗಿದೆ. ಈ ವಿಷಯ ಸುಳ್ಳು ಮತ್ತೆ ತಪ್ಪಾಗಿದ್ರೆ ಸುಳ್ಳು ಸಾಕ್ಷ್ಯವನ್ನ ನೀಡಿದ್ದಕ್ಕಾಗಿ ಮತ್ತೆ ಸುಳ್ಳು ಹೇಳಿಕೆಗಾಗಿ ಯಾವುದೇ ನಿಯಮಗಳು ಮತ್ತೆ ಕಾನೂನುಗಳ ಅಡಿಯಲ್ಲಿ ಶಿಕ್ಷೆಗೆ ಅಮೆರಿಕ ಸರ್ಕಾರ ಸಿದ್ಧ ಇರಬೇಕು. ಇತರ ದೇಶಗಳಿಂದ ಆಮದು ಮಾಡಿಕೊಳ್ಳೋದ್ರ ಮೇಲೆ ಅಮೆರಿಕ ವಿಧಿಸಿರುವಂತಹ ಶೇಕಡ ಹತ್ತು ಜಾಗತಿಕ ಸುಂಕ ಮತ್ತೆ ನಿರ್ದಿಷ್ಟ ದೇಶಗಳ ಮೇಲೆ ವಿಧಿಸಲಾದಂತಹ ನಿರ್ದಿಷ್ಟ ಸುಂಕ ಸರಿಯಲ್ಲ ಅಂತ ಯು ಎಸ್ ಫೆಡರಲ್ ನ್ಯಾಯಾಲಯದಲ್ಲಿ ಅಮೆರಿಕದ ಅನೇಕ ಸಣ್ಣ ಕಂಪನಿಗಳು ಪ್ರಕರಣವನ್ನು ಹೂಡಿದ್ವು. ಈ ಪ್ರಕರಣವನ್ನು ವಿರೋಧಿಸಿ ಮತ್ತೆ ತಮ್ಮ ಪರವಾಗಿ ವಾದ ಮಂಡಿಸ್ತಾ ಯು ಎಸ್ ವಾಣಿಜ್ಯ ಕಾರ್ಯದರ್ಶಿ ಹೋವಾರ್ಡ್ ಡಬ್ಲ್ಯೂ ಲುಟ್ನಿಕ್ ಸೇರಿದಂತೆ ಟ್ರಂಪ್ ಆಡಳಿತದ ನಾಲ್ವರು ಕ್ಯಾಬಿನೆಟ್ ಅಧಿಕಾರಿಗಳು ನ್ಯಾಯಾಲಯದಲ್ಲಿ ಅಫಿಡೇವಿಟ್ ಅನ್ನು ನೀಡಿದರು. ಮೇ ಇಪ್ಪತ್ತ್ ಮೂರರಂದು ಸಲ್ಲಿಸಲಾದಂತಹ ಈ ದಾಖಲೆಯಲ್ಲಿ ತುರ್ತು ಅಧಿಕಾರವನ್ನು ಬಳಸಿಕೊಂಡು ಅಮೆರಿಕ ಸರ್ಕಾರ ಆರ್ಥಿಕ ನಿರ್ಬಂಧಗಳ ಅಡಿಯಲ್ಲಿ ಇತರ ದೇಶಗಳ ಮೇಲೆ ಸುಂಕಗಳನ್ನು ವಿಧಿಸುವಂತಹ ಹಕ್ಕನ್ನ ಪಡೆಯುತ್ತೆ ಅಂತ ಹೇಳಲಾಗಿತ್ತು. ಸುಂಕದ ವಿರುದ್ಧ ಪ್ರಕರಣ ದಾಖಲಿಸಿದವರು ಪರವಾಗಿ ತೀರ್ಪು ಬಂದ್ರೆ ಅದು ಆರ್ಥಿಕ ಸಾಧನಗಳನ್ನ ಕಾರ್ಯತಂತ್ರದ ಉದ್ದೇಶಗಳಿಗಾಗಿ ಬಳಸುವಂತಹ ಪ್ರತಿಯೊಂದು ಪ್ರದೇಶದ ಮೇಲೆ ಪರಿಣಾಮ ಬೀರುತ್ತೆ ಅಂತ ಅಮೆರಿಕದ ವಾಣಿಜ್ಯ ಕಾರ್ಯದರ್ಶಿ ಲುಟ್ನಿಕ್ ಎಚ್ಚರಿಸಿದ್ರು. ಭಾರತ ಮತ್ತೆ ಪಾಕಿಸ್ತಾನ ನಡುವಿನ ಇತ್ತೀಚಿನ ಉದ್ವಿಗ್ನತೆಯನ್ನು ನಿಲ್ಲಿಸುವಲ್ಲಿ ಟ್ರಂಪ್ ಅವರ ವ್ಯಾಪಾರ ಅವಕಾಶದ ಪ್ರಸ್ತಾಪ ಪ್ರಮುಖ ಪಾತ್ರ ವಹಿಸಿದೆ ಅಂತ ಅದರಲ್ಲಿ ದಾಖಲಿಸಲಾಗಿತ್ತು. ಯುದ್ಧದ ಬೆಂಕಿಯಲ್ಲಿ ಉರಿತಾ ಇದ್ದಂತಹ ಎರಡು ಪರಮಾಣು ಶಕ್ತಿಗಳು ಮೇ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ತಾತ್ಕಾಲಿಕ ಕದನ ವಿರಾಮ ಘೋಷಿಸಿವೆ ಅಂತ ಹೇಳಲಾಗಿತ್ತು. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮಧ್ಯಪ್ರವೇಶಿಸಿ ಎರಡೂ ದೇಶಗಳಿಗೆ ಅಮೆರಿಕದೊಂದಿಗೆ ವ್ಯಾಪಾರದ ಅವಕಾಶದ ಬಗ್ಗೆ ಹೇಳಿದ್ರಿಂದಾಗಿ ಮಾತ್ರನೇ ಈ ಕದನ ವಿರಾಮ ಸಾಧ್ಯ ಆಯಿತು ಅಂತ ಅದರಲ್ಲಿ ಹೇಳಲಾಗಿತ್ತು. ಅಂದ್ರೆ ಇಲ್ಲಿ ದಾಖಲಾಗಿರುವಂತಹ ಮಾಹಿತಿಯಿಂದ ವ್ಯಾಪಾರದ ವಿಷಯವನ್ನ ಎತ್ತೋ ಮೂಲಕ ಕದನ ವಿರಾಮವನ್ನ ಮಾಡಲಾಗಿದೆ ಅನ್ನೋದು ಸ್ಪಷ್ಟ ಆಗುತ್ತೆ. ತುರ್ತು ಅಧಿಕಾರ ಕಾಯ್ದೆಯನ್ನು ಬಳಸಿಕೊಂಡು ಸುಂಕಗಳನ್ನ ವಿಧಿಸೋ ಮೂಲಕ ಆಮದುಗಳನ್ನ ನಿಯಂತ್ರಿಸುವಂತಹ ಹಕ್ಕು ಅಮೆರಿಕಕ್ಕೆ ಇಲ್ಲ ಅಂತ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಸಂಬಂಧಪಟ್ಟಂತಹ ಯು ಎಸ್ ನ್ಯಾಯಾಲಯ ತೀರ್ಪನ್ನ ನೀಡಿದೆ. ತನ್ನ ದೇಶದಲ್ಲಿನ ವ್ಯಾಪಾರ ಕೊರತೆಯನ್ನ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂತ ಘೋಷಿಸುವ ಮೂಲಕ ವಿಶ್ವದ ಹಲವು ದೇಶಗಳ ಮೇಲೆ ಸುಂಕಗಳನ್ನು ವಿಧಿಸುವಂತಹ ಹಕ್ಕು ಅಮೆರಿಕಕ್ಕೆ ಇಲ್ಲ ಅಂತ ಅದು ಹೇಳಿದೆ. ಈ ಕಾನೂನನ್ನು ಬಳಸಿಕೊಂಡು ಡೊನಾಲ್ಡ್ ಟ್ರಂಪ್ ವಿಶ್ವದಾದ್ಯಂತ ವಿಧಿಸಿರುವಂತಹ ಸುಂಕಗಳು ಈ ಕಾನೂನಿನಡಿಯಲ್ಲಿ ಅಮೆರಿಕ ಅಧ್ಯಕ್ಷರಿಗೆ ನೀಡಲಾದಂತಹ ಅಧಿಕಾರ ವ್ಯಾಪ್ತಿಯಿಂದ ಹೊರಗಿವೆ. ಕಾಂಗ್ರೆಸ್ ಒಪ್ಪಿಗೆ ಇಲ್ಲದೆ ವಿಶ್ವದ ಹಲವು ದೇಶಗಳ ಮೇಲೆ ಸುಂಕಗಳನ್ನು ವಿಧಿಸುವಂತಹ ಹಕ್ಕು ಅಧ್ಯಕ್ಷರಿಗೆ ಇಲ್ಲ ಅಂತ ಹೇಳಿದೆ. ಅಂದ್ರೆ ಅಮೆರಿಕ ನ್ಯಾಯಾಲಯ ಟ್ರಂಪ್ ಸರ್ಕಾರದ ವಿರುದ್ಧ ತೀರ್ಪನ್ನ ನೀಡಿದೆ. ಟ್ರಂಪ್ ಸರ್ಕಾರ ಈ ನಿರ್ಧಾರವನ್ನ ಪ್ರಶ್ನೆ ಮಾಡೋದಾಗಿ ಹೇಳ್ತಾ ಇದೆ. ಆದ್ರೆ ಈ ನಿರ್ಧಾರದಲ್ಲಿ ಗಮನಿಸಬೇಕಾದಂತಹ ವಿಷಯ ಏನು ಅಂತ ಅಂದ್ರೆ, ಈ ನಿರ್ಧಾರ ಟ್ರಂಪ್ ಸರ್ಕಾರ ವಿಶ್ವದ ಹಲವು ದೇಶಗಳ ಮೇಲೆ ಸುಂಕಗಳನ್ನ ವಿಧಿಸುವಂತಹ ಹಕ್ಕಿನ ಬಗ್ಗೆ ಮಾತಾಡುತ್ತೆ. ಮತ್ತೆ ಟ್ರಂಪ್ ಸರ್ಕಾರ ತುರ್ತು ಅಧಿಕಾರ ಕಾಯ್ದೆಯನ್ನ ಬಳಸಿಕೊಂಡು ಸುಂಕಗಳನ್ನ ವಿಧಿಸುವಂತಹ ಹಕ್ಕನ್ನ ಹೊಂದಿಲ್ಲ ಅಂತ ಹೇಳುತ್ತೆ. ಅದಕ್ಕೆ ಅಮೆರಿಕ ಕಾಂಗ್ರೆಸ್ನ ಒಪ್ಪಿಗೆಯನ್ನ ಟ್ರಂಪ್ ಸರ್ಕಾರ ಪಡಿಬೇಕಾಗತ್ತೆ ಅನ್ನೋದು ಪ್ರಮುಖ ಸಂಗತಿ. ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆಯ ಸಂದರ್ಭದಲ್ಲಿ ಸುಂಕಗಳನ್ನು ವಿಧಿಸುವ ಪರವಾಗಿ ತನ್ನ ವಾದದಲ್ಲಿ ಟ್ರಂಪ್ ಸರ್ಕಾರ ಏನ್ ಹೇಳಿದೆ ಅನ್ನೋದ್ರ ಬಗ್ಗೆ ಈ ತೀರ್ಪು ಉಲ್ಲೇಖ ಮಾಡಿಲ್ಲ ಅಂತ ಹೇಳಲಾಗಿದೆ. ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಯುದ್ಧವನ್ನು ತಡೆಯೋದಿಕ್ಕೆ ಅಮೆರಿಕ ವ್ಯಾಪಾರ ಅವಕಾಶದ ವಿಷಯವನ್ನು ಬಳಸಿದೆ ಅನ್ನುವಂಥ ಅಮೆರಿಕ ಸರ್ಕಾರದ ದಾಖಲೆ ಬಗ್ಗೆ ಕೋರ್ಟ್ ಮಾತಾಡಿಲ್ಲ. ಟ್ರಂಪ್ ಸರ್ಕಾರದ ಈ ವಾದವನ್ನ ಅಮೆರಿಕದ ನ್ಯಾಯಾಲಯ ಪರಿಶೀಲಿಸಿಲ್ಲ ಅಥವಾ ತಿರಸ್ಕರಿಸಿಲ್ಲ. ಅಲ್ಲದೆ ಟ್ರಂಪ್ ಸರ್ಕಾರ ಇತರ ಕಾನೂನುಗಳನ್ನು ಬಳಸಿಕೊಂಡು ವಿಧಿಸಲಾದಂತಹ ಸುಂಕಗಳಿಗೆ ಈ ತೀರ್ಪು ಅನ್ವಯಿಸೋದಿಲ್ಲ ಅನ್ನೋದನ್ನ ಕೂಡ ಗಮನಿಸಬೇಕು. ಅಂದ್ರೆ ಅಮೆರಿಕದಲ್ಲಿ ಉಕ್ಕು, ಅಲ್ಯೂಮಿನಿಯಂ, ಆಟೋಮೊಬೈಲ್ ಭಾಗಗಳ ಆಮದಿನ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಸುಂಕದ ಆದೇಶದ ಮೇಲೆ ಈ ಒಂದು ತೀರ್ಪು ಪರಿಣಾಮ ಬೀರೋದಿಲ್ಲ. ವಿಶ್ವದ ಎರಡು ದೇಶಗಳ ನಡುವೆ ವ್ಯಾಪಾರ ಒಪ್ಪಂದ ಇರುವಂತಹ ಇನ್ನೂ ಅನೇಕ ಒಪ್ಪಂದಗಳಿವೆ. ಈ ತೀರ್ಪು ಅಂಥ ಕಡೆಗಳಲ್ಲಿಯೂ ಕೂಡ ಅನ್ವಯಿಸೋದಿಲ್ಲ. ಅಂದ್ರೆ ಈಗಲೂ ಭಾರತದ ಉಕ್ಕು ಮತ್ತೆ ಅಲ್ಯೂಮಿನಿಯಂ ರಫ್ತುದಾರರು ಅಮೆರಿಕ ವಿಧಿಸಿದಂಥ ಹೆಚ್ಚಿನ ಸುಂಕವನ್ನು ತೆರಲೇಬೇಕಾಗತ್ತೆ. ಮತ್ತೆ ತುರ್ತು ಅಧಿಕಾರ ಕಾಯ್ದೆಯಡಿಯಲ್ಲಿ ಇರದಂಥ ಯಾವುದೇ ಒಪ್ಪಂದಗಳ ಮೂಲಕ ರೂಪುಗೊಂಡಂತಹ ವ್ಯಾಪಾರ ನೀತಿ ಕೂಡ ಮುಂದುವರಿಯುತ್ತೆ. ಈಗ ಭಾರತ ಮತ್ತೆ ಪಾಕಿಸ್ತಾನ ನಡುವೆ ಶಾಂತಿ ಮತ್ತೆ ಕದನ ವಿರಾಮವನ್ನು ಸ್ಥಾಪಿಸೋದಿಕ್ಕೆ ತಮ್ಮ ಸುಂಕದ ಹಕ್ಕುಗಳನ್ನು ಬಳಸಿದಾಗಿ ಅಮೆರಿಕದ ಅಂತಾರಾಷ್ಟ್ರೀಯ ವ್ಯಾಪಾರ ನ್ಯಾಯಾಲಯದಲ್ಲಿ ಟ್ರಂಪ್ ಹೇಳಿಕೆಯನ್ನು ಸಲ್ಲಿಸಿದ್ದಾರೆ. ಇದು ನಿಜಾನ ಅನ್ನೋದನ್ನ ಪ್ರಧಾನಿ ಮೋದಿ ಅವರು ದೇಶಕ್ಕೆ ತಿಳಿಸಬೇಕು ಅಂತ ಕಾಂಗ್ರೆಸ್ ಒತ್ತಾಯ ಮಾಡಿದೆ. ಪ್ರಧಾನಿ ತಮ್ಮ ಮೌನವನ್ನು ಮುರಿಬೇಕಾಗಿದೆ. ಸಂಸದರ ನಿಯೋಗಗಳನ್ನ ವಿದೇಶಕ್ಕೆ ಕಳಿಸಿರುವಂತಹ ಮೋದಿಜಿ ಇಲ್ಲಿ ಊರೂರಲ್ಲಿ ಸುತ್ತುತ್ತಾ ರೋಡ್ ಶೋ ಮಾಡ್ತಾ ಇದ್ದಾರೆ. ಅದರಿಂದ ಹೇಗೆ ಪಾಕಿಸ್ತಾನದ ಮೇಲೆ ಒತ್ತಡವನ್ನು ಹಾಕಬಹುದು, ಆ ರೋಡ್ ಶೋಗಳಿಂದ ಹೇಗೆ ಭಯೋತ್ಪಾದನೆ ನಿರ್ಮೂಲನೆ ಆಗಲಿದೆ ಅನ್ನೋದು ಮೋದಿಜಿ ಅವ್ರಿಗೆ ಮಾತ್ರನೇ ಗೊತ್ತು. ಆದರೆ ಈಗ ಅವರ ಕ್ಲೋಸ್ ಫ್ರೆಂಡ್ ಟ್ರಂಪ್ ಅವರು ಅಧಿಕೃತವಾಗಿ ಲಿಖಿತವಾಗಿ ಅಮೆರಿಕ ಕೋರ್ಟಲ್ಲಿ ಕೊಟ್ಟಿರುವಂಥ ಹೇಳಿಕೆ ಬಗ್ಗೆ ಪ್ರಧಾನಿ ಮೋದಿ ಅವರು ಈ ದೇಶಕ್ಕೆ ಸ್ಪಷ್ಟೀಕರಣವನ್ನು ನೀಡಬೇಕಾಗಿದೆ. ವ್ಯಾಪಾರದ ಆಮಿಷ ಅಥವಾ ಒತ್ತಡವನ್ನು ಹಾಕಿ ಪಾಕಿಸ್ತಾನದ ಜೊತೆಗೆ ಕದನ ವಿರಾಮವನ್ನು ಘೋಷಿಸುವ ಹಾಗೆ ಮಾಡಲಾಯ್ತಾ ಅನ್ನೋದು ಸ್ಪಷ್ಟ ಆಗಬೇಕಾಗಿದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.